ఇక్కడ చూడాలా? Ready ready, smile అండి, ಸ್ಮೈಲ್ ಸ್ಮೈಲ್. ఇక్కడ చూడాలా, ఇక్కడ చూడాలా? Ready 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 ready.
Mahadevapura ಕ್ಷೇತ್ರದ ಕೊಡತಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮಾಜಿ ಭೂ ನ್ಯಾಯಮಂಡಳಿ ಸದಸ್ಯ ಕಾಚಮಾರನಹಳ್ಳಿ ಕೆ.ಎನ್. ಬಾಬುರೆಡ್ಡಿ ಹಾಗೂ ಕೊಡತಿ ವಾರ್ಡ್ ಅಧ್ಯಕ್ಷರಾದ ಸತೀಶ್ ರೆಡ್ಡಿ ಜಂಟಿಯಾಗಿ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳ ಸಮ್ಮುಖದಲ್ಲಿ ಸ್ವಗ್ರಾಮದಲ್ಲಿ ಸರಳವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡರು. ನಂತರ ಮಾತನಾಡಿದ ಕೆ.ಎನ್. ಬಾಬುರೆಡ್ಡಿ, ನನ್ನ 20 ವರ್ಷದ ರಾಜಕೀಯ ಜೀವನದಲ್ಲಿ ಹಲವಾರು ಹುದ್ದೆ ಹಾಗೂ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿಭಾಯಿಸಿದ್ದೇನೆ. ಮಾಜಿ ಸಚಿವ ಅರವಿಂದ ಲಿಂಬಾವಳಿ ಮಾರ್ಗದರ್ಶನದಲ್ಲಿ ಪಕ್ಷ ಸಂಘಟನೆ ಮಾಡಿ ಪ್ರತಿ ಚುನಾವಣೆಯಲ್ಲಿ ಈ ಭಾಗದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಹೆಚ್ಚು ಲೀಡ್ ಬರುವಂತೆ ಮಾಡಿದ್ದೇವೆ ಎಂದು ತಿಳಿಸಿದರು.
ರೆಕಾರ್ಡೇ ಇದೆ.
ಈ ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದ ಮನೋಹರ್ ರೆಡ್ಡಿ, ಮುಖಂಡರಾದ ಅಶೋಕ್ ರೆಡ್ಡಿ, ಸೋಮಶೇಖರ್, ವರ್ತೂರು ಬಿಎಸ್ ಶ್ರೀಧರ್, ಚಿಕ್ಕಣ್ಣ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಬಿಜೆಪಿ ಮುಖಂಡರು, ಅಭಿಮಾನಿಗಳು ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದರು.
ಸನ್ಮಾನ್ಯ ಅರವಿಂದ್ ಲಿಂಬಾವಳಿಯವರು ಮೊದಲನೇ ಬಾರಿಗೆ ಸಚಿವರಾದಾಗ ಅವ್ರು ಕೊಟ್ಟಂತ ಹಲವಾರು ಏನು ಕಾರ್ಯಕ್ರಮಗಳು, ಒಂದು ರಸ್ತೆಗಳಾಗಿರ್ಬೋದು, ಊರಲ್ಲಿ ಪ್ರಮುಖವಾದ ಆಗ ಒಂದು ಕಾಲ ಇತ್ತು. ಯಾವ್ದಾದ್ರು ಒಂದು ರೋಡ್ ಮಾಡಿದ್ರೆ ಅದನ್ನೇ ಒಂದು 5 ವರ್ಷನೂ ಅದನ್ನೇ ಹೇಳ್ತಾ ಇದ್ರು. ಆ ಪರಿಸ್ಥಿತಿನ ಬದಲಾವಣೆ ಮಾಡಿ ಕೋಟ್ಯಾಂತರ ರೂಪಾಯಿ ಕೊಟ್ಟರು. ಏನು ಒಂದು ನಮಗೆ ಇಲ್ಲಿ ರವಿಶಂಕರ್ ಸ್ಕೂಲ್ ಮುಂಭಾಗದಲ್ಲಿ ಹೋಗುವಂತ ಮುತ್ತನಲ್ಲೂರು ಕ್ರಾಸ್ ರಸ್ತೆಗೆ ಸಂಪರ್ಕ ರಸ್ತೆ ಏನ್ ನಾವು ಆವಾಗ ನಮ್ಮ ಸಾಹೇಬರು ಸಚಿವರಾದ್ರು, ಆವಾಗ ಕೊಟ್ಟಂತ ಅನುದಾನದಲ್ಲಿ ಹಲವಾರು ರಸ್ತೆಗಳನ್ನ ಅಭಿವೃದ್ಧಿ ಮಾಡಿದ್ರು. ಈಗ ಎಲ್ಲರೂ ಬದುಕ್ತಾ ಇದ್ದಾರೆ, ಎಲ್ಲರೂ ಗುರುತಿಸುವಂತ ಒಂದು ಒಳ್ಳೆ ಬೆಲೆ ಬಂದಿದೆ. ಈ ಭಾಗದಲ್ಲಿ ಹೆಂಗಾಗಿದೆ ಅಂದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಭೂಮಿಗೆ ಬೆಲೆ ಬಂದಿದೆ, ಎಲ್ಲರೂ ಖುಷಿಯಾಗಿದ್ದಾರೆ. ಇನ್ನು ಯಾಕಂದ್ರೆ ಒಂದು ರಾಜಕಾರಣ ಅಂದ್ರೇನೆ ಆ ಥರನೇ ನಡೆಯೋದು. ಸುಮಾರು 20 ವರ್ಷದಿಂದ ಸನ್ಮಾನ್ಯ ಅರವಿಂದ್ ಲಿಂಬಾವಳಿಯವರ ಆಶೀರ್ವಾದದೊಂದಿಗೆ ನಾನು ಹಲವಾರು ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದ್ದೀನಿ. ಒಂದು ಶಕ್ತಿ ಕೇಂದ್ರ ಅಧ್ಯಕ್ಷನಾಗಿ, ವಾರ್ಡ್ ಅಧ್ಯಕ್ಷನಾಗಿ, ಒಂದು ವಾರ್ಡ್ ಉಸ್ತುವಾರಿಯಾಗಿ, ಒಂದು ಭೂ ನ್ಯಾಯಮಂಡಳಿ ಸದಸ್ಯನಾಗಿ ಮತ್ತು ಗ್ರಾಮ ಪಂಚಾಯತಿ ಎರಡು ಸಲ, ಒಂದ್ಸಲ ಉಪಾಧ್ಯಕ್ಷ ಆಗಿದ್ದೆ, ಈಗ ಹಾಲಿ ಸದಸ್ಯನಾಗಿದ್ದೀನಿ. ಇಷ್ಟೆಲ್ಲ ಒಂದು ತಾಲೂಕ್ ಪಂಚಾಯತಿ ಸಹ ಟಿಕೆಟ್ ಕೊಟ್ಟಿದ್ರು, ಸ್ವಲ್ಪ ಅದ್ರಲ್ಲಿ ಸೋತೆ ಅವಾಗ. ಮುಂದೆ ಬರುವಂಥ ದಿನಗಳಲ್ಲಿ ನಮ್ಮ ನಾಯಕರಾದಂಥ ಅರವಿಂದ್ ಲಿಂಬಾವಳಿಯವರು ಮತ್ತು ಮಂಜುಳಾ ಅರವಿಂದ್ ಲಿಂಬಾವಳಿಯವರ ಆಶೀರ್ವಾದದಲ್ಲಿ.
ನಾವು ಮತ್ತೇನೋ ಏನಾದ್ರೂ ಒಂದು
ನಮ್ಮ ಭಾಗದ ಪ್ರಮುಖ ನಾಯಕರು, ಮಾಜಿ ಭೂನ್ಯಾಯ ಮಂಡಳಿ ಸದಸ್ಯರು, ಹಾಲಿ ಕೊಡತಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನಮ್ಮ ಬಿಜೆಪಿಯ ಹಿರಿಯ ಮುಖಂಡರು, ನಮ್ಮೆಲ್ಲರ ಮಾರ್ಗದರ್ಶಕರು ಹಾಗೂ ನಮ್ಮ ಹಿರಿಯಣ್ಣನವರು, ಸೋದರ ಸಮಾನರಾದ ಕೆ.ಎನ್. ಬಾಬುರೆಡ್ಡಿ ಅಣ್ಣನವರಿಗೆ ಇವತ್ತು ಅವರ ವಯಸ್ಸು ಹೇಳ್ಬಾರ್ದು, ಯಾಕಂದ್ರೆ ಅವರು ಪ್ರತಿ ವರ್ಷ ಒಂದು ವರ್ಷ ಬರ್ತಡೇ ಮಾಡ್ಕೊಂಡಾಗ್ಲೂ ಅವರು ಮತ್ತೆ ಯುವಕರಾಗೆ ನಮ್ಗೆ ಕಾಣಿಸ್ತಾ ಹೋಗ್ತಿದ್ದಾರೆ. ನಾನು ಆವಾಗಲೇ ಕೇಳ್ತಿದ್ದೆ, ಆ ಎರಡು ಫೋಟೋಗಳಲ್ಲಿ ಒಂದು ಫೋಟೋ 10 ವರ್ಷದ ಹಿಂದೆ ತೆಗ್ದಿರೋದು, ಒಂದು ಫೋಟೋ ಮೊನ್ನೆ ತೆಗ್ದಿರೋದು, ಎರಡರಲ್ಲೂ ಒಂದೇ ರೀತಿ ಕಾಣಿಸ್ತಿದ್ದಾರೆ. ಅವ್ರಿಗೆ ವಯಸ್ಸೇ ಆಗೋದಿಲ್ಲ ಅಂತ ಹೇಳ್ಬೋದು. ಯಾವಾಗ್ಲೂ ಇದೇ ರೀತಿ ನಮ್ಮ ಬಾಬಣ್ಣವರು ಖುಷಿಯಾಗಿ ನಗನಗ್ತಾ ಬಹಳ ಎಲ್ಲರಿಗೂ ಒಂದು ಕೈಗೆ ಸಿಗುವಂತ ನಾಯಕರಂದ್ರೆ ನಮ್ಮ ಭಾಗದಲ್ಲಿ ನಮ್ಮ ಬಾಬುರೆಡ್ಡಿ ಅಣ್ಣನವರು. ಯಾವುದೇ ಸಮಸ್ಯೆ ಆಗ್ಲಿ, ಅವ್ರಿಗೇನೋ ಒಂದು ಕೆಲಸ ಕಾರ್ಯಗಳಾಗ್ಬೇಕಾಗಿರ್ಬೋದು, ಇವ್ರ ಮನೆಗೆ ಯಾವತ್ತೂ ಸದಾ ಬಾಗಿಲು ತೆಗೆದೇ ಇರುತ್ತೆ. ಎಲ್ಲರಿಗೂ ಅವ್ರನ್ನ ಕೂರಿಸ್ಕೊಂಡು ಅವ್ರ ಸಮಸ್ಯೆಗಳನ್ನ ಬಗೆಹರಿಸಿ ಎಲ್ಲರ ಒಂದು ಬಡವರ ಬಂಧು ಅಂತಾನೆ ಹೇಳ್ಬೋದು. ನಮ್ಮ ಬಾಬಣ್ಣವರು ಇನ್ನೂ ಬಹಳಷ್ಟು ದಿನ ಆರೋಗ್ಯವಾಗಿ, ಎಲ್ಲ ಬಾಬಣ್ಣವ್ರಿಗೆ ಸಕಲ ಐಶ್ವರ್ಯ, ಅಂತಸ್ತು, ಅದಕ್ಕಿಂತ ಹೆಚ್ಚಾಗಿ ಮುಂದಿನ ದಿನಗಳಲ್ಲಿ ನಾವು ಬಾಬಣ್ಣವ್ರನ್ನ ಇಷ್ಟರಲ್ಲೇ ಇನ್ನೊಂದು ಯಾವುದೋ ಒಂದು ಕಾರ್ಪೊರೇಟರ್ ಆಗಿ ಸಹ ನಾವು ನೋಡ್ಬೇಕು ಅಂತ ನಮ್ಮೆಲ್ಲರ ಆಸೆ.
ನಮ್ಮ ಮಾರ್ಗದರ್ಶಕರು, ಈ ಒಂದು ಭಾಗದಲ್ಲಿ ಸುಮಾರು ಒಂದು 20 ವರ್ಷಗಳಿಂದ ಪಕ್ಷದ ಬೆನ್ನೆಲುಬಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಕೆ.ಎನ್. ಬಾಬುರೆಡ್ಡಿ ಅಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಹೆಚ್ಚಿನ ಆಯುಸ್ಸು, ಆರೋಗ್ಯ, ಅಧಿಕಾರವನ್ನು ಕೊಟ್ಟು ಹರಸಲಿ ಅಂತ ನಾವು ಈ ಸಂದರ್ಭದಲ್ಲಿ ಶುಭ
ಸಮಯವನ್ನು ಮೀಸಲಿಟ್ಟು ಎಲ್ಲರನ್ನೂ ಒಗ್ಗಟ್ಟಾಗಿ ಕರ್ಕೊಂಡು ಹೋಗಿರೋದ್ರಲ್ಲಿ ಮುಂಚೂಣಿಯಲ್ಲಿ ನಮ್ಮ ಬಾಬುರೆಡ್ಡಿ ಅವರಿದ್ದಾರೆ. ಭೂನ್ಯಾಯ ಮಂಡಳಿ ಸದಸ್ಯರಾಗಿ, ಕೊಡತಿ ಪಂಚಾಯಿತಿ ಉಪಾಧ್ಯಕ್ಷರಾಗಿ, ಗ್ರಾಮ ಪಂಚಾಯತಿ ಸದಸ್ಯರಾಗಿ ಹೋರಾಟದಿಂದಲೇ ನಾವು ಪಂಚಾಯತಿನ ನಡೆಸ್ಕೊಂಡು ಹೋಗ್ತಾ ಇರೋದು. ಎಂಥ ಒಂದು ಪಕ್ಷಕ್ಕೆ ಕಷ್ಟ ಅಂದಾಗ ನಮ್ಮ ಬಾಬಣ್ಣವರು ಕೊಡತಿ ವಾರ್ಡಲ್ಲಿ ನಿಂತ್ಕೊಂಡು ನಾನಿದ್ದೀನಿ ಅಂತ ಜೊತೆಯಲ್ಲಿ ನಮ್ಮನ್ನೆಲ್ಲ ಎಲ್ಲ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು.